ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಲಂಕಾ ಕಾಂಡಕ್ಕೆ ಸ್ವಾಗತ. ಶ್ರೀರಾಮಚಂದ್ರನು ಯುದ್ಧದ ಮೊದಲನೆಯ ದಿವಸ ಯಾವ ರೀತಿಯಾಗಿ ಮುಂದುವರಿಯಬೇಕೆಂದು ಕೇಳಿದಾಗ ಜಾಂಬವಂತನು ರಾಜನೀತಿಯಂತೆ ಮೊದಲು ನಮ್ಮ ಕಡೆಯಿಂದ ಅಂಗದನನ್ನು ರಾಯಭಾರಿಯಾಗಿ ಕಳುಹಿಸೋಣ ಎಂದು ಹೇಳುತ್ತಾನೆ. ಆತನ ಮಾತಿಗೆ ಮೆಚ್ಚುಗೆ ಸೂಚಿಸಿ ಶ್ರೀರಾಮಚಂದ್ರನು ಅಂಗದನನ್ನು ಕರೆದು, ಹೆಚ್ಚು ಹೇಳಬೇಕಾಗಿಲ್ಲ, ವೈರಿಗೆ ಅಂದರೆ ಶತ್ರುವಾದ ರಾವಣನಿಗೆ ಶ್ರೇಯಸ್ಸಾಗುವಂತಹ ಮಾತುಗಳನ್ನು ಹೇಳುತ್ತಾ ಜೊತೆಯಲ್ಲಿಯೇ ನಮ್ಮ ಕಾರ್ಯವನ್ನು ಸಾಧಿಸಿಕೊಂಡು ಬಾ ಎಂದು ಹೇಳಿ ಅಂಗದನನ್ನು ಕಳುಹಿಸುತ್ತಾನೆ. ಶ್ರೀರಾಮಚಂದ್ರ ಪ್ರಭುವಿನ ಆಜ್ಞೆಯನ್ನು ಶಿರಸ ವಹಿಸಿ ಅವನ ಚರಣಗಳಿಗೆ ವಂದಿಸಿ ಅಂಗದನು ಹೇಳಿದನು, ಪ್ರಭು, ನೀನು ಕೃಪೆ ತೋರಿದವನು ಸದ್ಗುಣಗಳ ನಿಧಿಯಾಗುತ್ತಾನೆ. ನಿನ್ನ ಕಾರ್ಯಗಳೆಲ್ಲ ಸ್ವಯಂ ಸಿದ್ಧ. ಸ್ವಾಮಿ, ನನ್ನನ್ನು ಈ ಕಾರ್ಯಕ್ಕೆ ನೇಮಿಸಿ ಆದರಿಸಿದಿರಿ. ಹೀಗೆ ಹೇಳುತ್ತಾ ಯುವರಾಜ ಅಂಗದನ ಹೃದಯ ಹರ್ಷಿತವಾಯಿತು, ಶರೀರ ಪುಳಕಿತವಾಯಿತು. ಶ್ರೀರಾಮಚರಣಗಳಿಗೆ ವಂದಿಸಿ ಅವನ ಪ್ರಭುತ್ವದನ್ನು ಹೃದಯದಲ್ಲಿ ತಳೆದು ಎಲ್ಲರಿಗೆ ನಮಸ್ಕರಿಸಿ ಅಂಗದನು ಹೊರಟನು. ಪ್ರಭು ಪ್ರತಾಪವನ್ನು ಹೃದಯದಲ್ಲಿ ಧರಿಸಿದ ರಣಧೀರನಾದ ವಾಲಿಪುತ್ರನು ಸಹಜವಾಗಿಯೇ ನಿರ್ಭಯನಾಗಿದ್ದನು. ಅವನು ಲಂಕೆಯನ್ನು ಪ್ರವೇಶಿಸುತ್ತಲೇ ಅಲ್ಲೇ ಆಟವಾಡುತ್ತಿದ್ದ ರಾವಣ ಕುಮಾರನು ಎದುರಾದನು. ಮಾತು ಮಾತಿನಲ್ಲೇ ಇಬ್ಬರಲ್ಲಿ ಘರ್ಷಣೆ ಉಂಟಾಯಿತು. ಇಬ್ಬರು ಅತುಲ ಬಲಶಾಲಿಗಳಾಗಿದ್ದು ಯುವಕರಾಗಿದ್ದರು. ರಾವಣ ಕುಮಾರನು ಅಂಗದನನ್ನು ಒದೆಯಲು ಕಾಲೆತ್ತಿದನು. ಕೂಡಲೇ ಅಂಗದನು ಅದೇ ಕಾಲನ್ನು ಹಿಡಿದೆತ್ತಿ ಗಿರಗಿರನೆ ತಿರುಗಿಸಿ ನೆಲದ ಮೇಲೆ ಅಪ್ಪಳಿಸಿದನು. ಇದರಿಂದ ಅವನು ಸತ್ತೇ ಹೋದನು. ಇದನ್ನು ಕಂಡ ರಾಕ್ಷಸ ಯೋಧರು ಯಾರೋ ದೊಡ್ಡ ಯೋಧನು ಬಂದಿರುವನು ಎಂದು ತಿಳಿದು ದಿಕ್ಕಾಪಾಲಾಗಿ ಓಡಿದರು. ಅವರಿಗೆ ಕೂಗಿಕೊಳ್ಳುವಷ್ಟೂ ಧೈರ್ಯವೂ ಇರಲಿಲ್ಲ. ಅವರಲ್ಲಿ ಒಬ್ಬರು ಮತ್ತೊಬ್ಬರಿಗೆ ನಡೆದ ಸಂಗತಿಯನ್ನು ಹೇಳಲು ಉಸುರಿಲ್ಲ. ರಾವಣ ಕುಮಾರನ ವಧೆಯನ್ನು ತಿಳಿದರೂ ಅವರು ಬಿಮ್ಮನೆ ಸುಮ್ಮನಿದ್ದರು. ರಾವಣ ಕುಮಾರನ ಸಾವನ್ನು ತಿಳಿದು ರಾಕ್ಷಸರು ಭಯದಿಂದ ಓಡುತ್ತಿರುವುದನ್ನು ಕಂಡು ಹಿಂದೆ ಲಂಕೆಯನ್ನು ಸುಟ್ಟ ಅಂಕೆಯಿಲ್ಲದ ಕಪಿಯೇ ಬಂದಿದೆ ಎಂಬ ಸುದ್ದಿ ಎಲ್ಲೆಡೆ ಹಬ್ಬಿತು. ನಗರದಲ್ಲೆಲ್ಲ ಕೋಲಾಹಲ ಉಂಟಾಯಿತು. ನಗರವಾಸಿಗಳೆಲ್ಲ ಇನ್ನು ಮುಂದೆ ವಿಧಾತನು ನಮಗೆ ಯಾವ ಕಷ್ಟ ಕೊಡುವನೋ ಎಂದು ಯೋಚಿಸುತ್ತಾ ಭಯಭ್ರಾಂತರಾದರು. ಅವರು ಕೇಳದೆಯೇ ಅಂಗದನಿಗೆ ರಾವಣನ ಸಭಾಭವನದ ದಾರಿಯನ್ನು ತೋರಿಸುತ್ತಿದ್ದರು.
ಅಂಗದನನ್ನು ನೋಡಿದವರೆಲ್ಲರೂ ಭಯದಿಂದ ಒಣಗಿ ಕಂಗಾಲಾಗುತ್ತಿದ್ದರು. ಶ್ರೀರಾಮನ ಪದ ಪಂಕಜವನ್ನು ನೆನೆದು ಅಂಗದನು ರಾವಣನ ಒಡ್ಡೋಲಗದ ದ್ವಾರದ ಬಳಿಗೆ ನಡೆದನು. ಶಕ್ತಿ ಪುಂಜನಾದ ಧೀರ ವೀರ ಅಂಗದನು ಸಿಂಹದ ಠೀವಿಯಿಂದ ಅತ್ತ ಇತ್ತ ನೋಡತೊಡಗಿದನು. ಕೂಡಲೇ ಅವನು ಒಬ್ಬ ನಿಶಾಚರನನ್ನು ಕಳುಹಿಸಿ ತಾನು ಬಂದಿರುವ ಸುದ್ದಿಯನ್ನು ರಾವಣನಿಗೆ ಮುಟ್ಟಿಸಿದನು. ಅದನ್ನು ಕೇಳಿದ ರಾವಣನು ನಕ್ಕು, ಕರೆದುಕೊಂಡು ಬನ್ನಿ, ಅದೆಲ್ಲಿಯ ಮಂಗನೆಂದು ನೋಡೋಣ ಎಂದು ನುಡಿದನು. ರಾವಣನ ಅಪ್ಪಣೆಯಂತೆ ಅನೇಕ ಮಂದಿ ರಾಕ್ಷಸರು ಓಡೋಡುತ್ತಾ ಹೋಗಿ ಕಪಿಕುಂಜರನಾದ ಅಂಗದನನ್ನು ಕರೆತಂದರು. ಜೀವ ತುಂಬಿದ ಒಂದು ಕಾಡಿಗೆಯ ಬೆಟ್ಟವೋ ಎಂಬಂತೆ ಕುಳಿತಿರುವ ರಾವಣನನ್ನು ಅಂಗದನು ನೋಡಿದನು. ಆತನ ಭುಜಗಳೇ ವೃಕ್ಷಗಳು, ತಲೆಗಳೇ ಗಿರಿಶೃಂಗಗಳು, ರೋಮಾವಳಿಯೇ ಲತೆಗಳಂತಿವೆ. ಅವನ ಬಾಯಿ, ಮೂಗು, ಕಣ್ಣು, ಕಿವಿಗಳು ಪರ್ವತದ ಗುಹೆಗಳಂತಿವೆ. ಮಹಾಬಲಶಾಲಿಯು ಸಾಟಿಯಿಲ್ಲದ ವೀರನೂ ಆದ ವಾಲಿಪುತ್ರ ಅಂಗದನು ಲೇಷವೂ ಭಯ ಶಂಕೆಗಳಿಲ್ಲದೆ ಸಭಾಭವನವನ್ನು ಪ್ರವೇಶಿಸಿದನು. ಅಂಗದನನ್ನು ಕಂಡ ಕೂಡಲೇ ಸಭಾಸದರೆಲ್ಲರೂ ಎದ್ದು ನಿಂತರು. ಅದನ್ನು ಕಂಡ ರಾವಣನು ರೋಷ ಭೀಷಣನಾದನು. ಮತ್ತ ಗಜಯೂಥದ ನಡುವೆ ಸಿಂಹವು ಹೋಗುವಂತೆ ಅಂಗದನು ನಿರ್ಭಯವಾಗಿ ಸಭೆಯನ್ನು ಪ್ರವೇಶಿಸಿ ಶ್ರೀರಾಮನ ಪ್ರತಾಪವನ್ನು ಸ್ಮರಿಸುತ್ತಾ ಸಭೆಗೆ ತಲೆಬಾಗಿ ಕುಳಿತನು. ದಶಕಂಠನು ಕೇಳುತ್ತಾನೆ, ಎಲವೋ ಕಪಿಯೇ, ನೀನಾರು? ಆಗ ಅಂಗದನು ಹೇಳುತ್ತಾನೆ, ಎಲೈ ದಶಕಂಧರ, ನಾನು ರಘುವೀರನ ದೂತನು. ನನ್ನ ತಂದೆಗೂ ನಿನಗೂ ಮಿತ್ರತೆಯಿತ್ತು. ಅದಕ್ಕಾಗಿ ನಿನ್ನ ಒಳಿತಿಗಾಗಿಯೇ ಇಲ್ಲಿಗೆ ಬಂದಿರುವೆನು. ನಿನ್ನದು ಉತ್ತಮ ವಂಶ. ನೀನು ಪುಲಸ್ತ್ಯ ಮುನಿಯ ಮೊಮ್ಮಗನಾಗಿರುವಿ. ನೀನು ಶಿವನನ್ನು ಬ್ರಹ್ಮದೇವರನ್ನು ಅನೇಕ ವಿಧದಿಂದ ಪೂಜಿಸಿ ಅವರಿಂದ ವರಗಳನ್ನು ಪಡೆದುಕೊಂಡು ಎಲ್ಲ ಕಾರ್ಯಗಳಲ್ಲಿಯೂ ಸಿದ್ಧಿಯನ್ನು ಪಡೆದುಕೊಂಡಿರುವೆ. ಸಕಲ ಲೋಕಪಾಲಕರನ್ನು ಭೂಪಾಲರನ್ನು ನೀನು ಗೆದ್ದಿರುವೆ. ರಾಜ ಮದದಿಂದಲೂ ಮೋಹವಶದಿಂದಲೂ ನೀನು ಜಗಜ್ಜನನಿಯಾದ ಸೀತಾದೇವಿಯನ್ನು ಅಪಹರಿಸಿ ತಂದಿರುವೆ. ಈಗ ಶುಭಪ್ರದವಾದ ನಿನ್ನ ಹಿತದ ಮಾತನ್ನು ಹೇಳುವೆನು ಕೇಳು. ನನ್ನ ಮಾತಿನಂತೆ ನಡೆದರೆ ಪ್ರಭು ರಾಮಚಂದ್ರನು ನಿನ್ನ ಎಲ್ಲ ಅಪರಾಧಗಳನ್ನು ಕ್ಷಮಿಸಿ ಬಿಡುವನು. ಬಾಯಲ್ಲಿ ಹುಲ್ಲು ಕಡ್ಡಿಯನ್ನು ಕಚ್ಚಿಕೊ, ಕುತ್ತಿಗೆ ಕೊಡಲಿಯನ್ನು ಕಟ್ಟಿಕೊ. ಅಂದರೆ ಆಕಳಿನಂತೆ ಸರಳ ಸ್ವಭಾವದಿಂದ ವಿನಮ್ರನಾಗಿ ನಿನ್ನ ದುರಭಿಮಾನವನ್ನು ತ್ಯಜಿಸಿ ಶರಣಾಗತನಾಗು. ನಿನ್ನ ಪತ್ನಿಯನ್ನು ಪರಿವಾರವನ್ನು ಜೊತೆಗೂಡಿ ಆದರದಿಂದ ಜಾನಕಿ ದೇವಿಯನ್ನು ಮುಂದಕ್ಕಿಟ್ಟುಕೊಂಡು ಎಲ್ಲ ಭಯವನ್ನು ತೊರೆದು ಪ್ರಭುವಿನ ಬಳಿಗೆ ಹೋಗು.
ಶರಣಾಗತ ರಕ್ಷಕ, ರಘುವಂಶ ಶಿರೋಮಣಿ ಶ್ರೀರಾಮ, ನನ್ನನ್ನು ರಕ್ಷಿಸು ರಕ್ಷಿಸು ಎಂದು ಆತನನ್ನು ಪ್ರಾರ್ಥಿಸು. ನಿನ್ನ ಆರ್ತವಾಣಿಯನ್ನು ಕೇಳಿ ಪ್ರಭುವು ಖಂಡಿತ ನಿನಗೆ ಅಭಯ ಪ್ರದಾನ ಮಾಡುವನು. ಈ ರೀತಿಯಾಗಿ ಅಂಗದನು ನೇರವಾಗಿ ರಾವಣನಿಗೆ ಪಂಥಾಹ್ವಾನವನ್ನು ನೀಡುತ್ತಲೇ, ಅಂದರೆ ಯುದ್ಧಕ್ಕೆ ಆಹ್ವಾನವನ್ನು ನೀಡುತ್ತಲೇ ಆತನ ಅಭಿಮಾನವನ್ನು ಕೆರಳಿಸುವಂತಹ ಮಾತುಗಳನ್ನಾಡುತ್ತಿರುವನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.